ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಕಲ್ಪಾಯ ನಮಃ. ಕಲಿಯುಗದ ಅವಧಿ ಮಾನವನ ಲೆಕ್ಕಾಚಾರದಲ್ಲಿ, ಮಾನವನ ವರ್ಷದ ಲೆಕ್ಕಾಚಾರದಲ್ಲಿ 4,32,000 ವರ್ಷಗಳು. ದ್ವಾಪರಯುಗ ಕಲಿಯುಗದ ಎರಡರಷ್ಟು, ತ್ರೇತಾಯುಗ ಕಲಿಯುಗದ ಮೂರರಷ್ಟು, ಕೃತಯುಗ ಕಲಿಯುಗದ ನಾಲ್ಕರಷ್ಟು. ಈ ಕಲಿಯುಗ, ದ್ವಾಪರಯುಗ, ತ್ರೇತಾಯುಗ, ಕೃತಯುಗ ಈ ನಾಲ್ಕು ಯುಗಗಳು ಸೇರಿ ಒಂದು ಮಹಾಯುಗ. ಒಂದು ಮಹಾಯುಗದ ಅವಧಿ 43,20,000 ವರ್ಷಗಳು. ಇಂತಹ 1000 ಮಹಾಯುಗಗಳನ್ನು ಒಂದು ಕಲ್ಪ ಎಂಬುದಾಗಿ ಕರೆಯುತ್ತಾರೆ. ಒಂದು ಕಲ್ಪ ಬ್ರಹ್ಮನ ಒಂದು ಹಗಲು. ಹೀಗೆ ಕಲ್ಪವನ್ನು ಸೃಷ್ಟಿಸಿದವನು ಭಗವಂತ. ಇನ್ನೊಂದು ರೀತಿಯಲ್ಲಿ ನೋಡುವಾಗ ವೇದದ 6 ಮುಖ್ಯ ಅಂಗಗಳು ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಜ್ಯೋತಿಷ ಮತ್ತು ಛಂದಸ್ಸು. ಇವುಗಳಲ್ಲಿ ಒಂದಾದ ಕಲ್ಪ. ಕಲ್ಪ ಅಂದರೆ ಯಾವ ಮಂತ್ರವನ್ನು ಯಾವ ವಿಧಾನದಲ್ಲಿ ಉಪಯೋಗಿಸಿ ಆರಾಧನೆ ಮಾಡಬೇಕು ಎನ್ನುವುದನ್ನು ತಿಳಿಸುತ್ತೆ ಕಲ್ಪ ಅದು. ಹೀಗೆ ಇಂತಹ ಕಲ್ಪವನ್ನು ಸೃಷ್ಟಿಸಿದವನು ಭಗವಂತ. ಹೀಗಾಗಿ ಭಗವಂತನನ್ನ ಕಲ್ಪಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.